ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ದೇವಲ ಜೈಗೀಷವ್ಯರ ಚರಿತ್ರವು ಬಲರಾಮನು ಸೋಮತೀರ್ಥವನ್ನು ಕುರಿತು ಹೊರಟುದು ಎಂಬ 51ನೆಯ ಅಧ್ಯಾಯಕ್ಕೆ ಸ್ವಾಗತ. ಧರ್ಮಾತ್ಮನೋ ತಪೋಧನನೋ ಆದ ಅಸಿತ ದೇವಲನು ಹಿಂದೆ ಗೃಹಸ್ಥಾಶ್ರಮವನ್ನು ಸ್ವೀಕರಿಸಿ ಆ ತೀರ್ಥದಲ್ಲಿಯೇ ವಾಸ ಮಾಡುತ್ತಿದ್ದನು. ಆ ದೇವಲ ಋಷಿಯು ಧರ್ಮ ನಿರತನು, ಪರಿಶುದ್ಧನು, ಇಂದ್ರಿಯಗಳನ್ನು ಅಡಗಿಸಿದವನು, ಯಾವಾಗಲೂ ಯಜ್ಞ ಮಾಡುವ ಸ್ವಭಾವವುಳ್ಳವನು, ಮಹಾ ತಪಸ್ವಿ, ಮನೋವಾಕ್ಕಾಯಗಳಿಂದಲೂ ಅಂದರೆ ತ್ರಿಕರಣಗಳಿಂದಲೂ ಎಲ್ಲ ಪ್ರಾಣಿಗಳ ವಿಷಯದಲ್ಲಿಯೂ ಸಮಬುದ್ಧಿಯುಳ್ಳವನು, ಕೋಪರಹಿತನು, ಸ್ತೋತ್ರ ನಿಂದೆಗಳೆರಡನ್ನೂ ಸಮವಾಗಿ ಎಣಿಸುವವನು, ಪ್ರಿಯ ಅಪ್ರಿಯಗಳೆರಡರಲ್ಲಿಯೂ ಒಂದೇ ವಿಧವಾಗಿರತಕ್ಕವನು, ಯಮನಂತೆ ಎಲ್ಲರನ್ನೂ ಸಮವಾಗಿ ನೋಡತಕ್ಕವನು, ಹೊನ್ನು ಮಣ್ಣುಗಳಲ್ಲಿ ಸಮಬುದ್ಧಿಯುಳ್ಳವನು, ಮಹಾಜ್ಞಾನಿ, ಯಾವಾಗಲೂ ಬ್ರಹ್ಮಚರ್ಯಾನಿಷ್ಠನು, ಧರ್ಮಾಸಕ್ತನು, ದೇವ ಬ್ರಾಹ್ಮಣರನ್ನು ಅತಿಥಿಗಳನ್ನು ನಿತ್ಯವೂ ಪೂಜಿಸತಕ್ಕವನು. ಓ ರಾಜ, ಕೆಲವು ದಿನಗಳ ಮೇಲೆ ಧೀಮಂತನು ನಿಯಮನಿಷ್ಠನೂ ಆದ ಆ ಜೈಗೀಷವ್ಯನೆಂಬ ಮುನಿಯು ಆ ತೀರ್ಥಕ್ಕೆ ಬಂದು ಯೋಗ ನಿಯಮದಿಂದ ಆ ದೇವಲನ ಆಶ್ರಮದಲ್ಲಿ ತಪಸ್ಸು ಮಾಡುವುದಕ್ಕೆ ಆರಂಭಿಸಿದನು. ಮಹಾ ತಪಸ್ವಿಯಾದ ಆ ಜೈಗೀಷವ್ಯನು ಅಲ್ಲಿಯೇ ಸಿದ್ಧಿಯನ್ನು ಪಡೆದನು. ಅಲ್ಲಿರುತ್ತಿದ್ದ ಆ ಜೈಗೀಷವ್ಯನನ್ನು ದೇವಲನು ನೋಡುತ್ತಿದ್ದರೂ ಆತನನ್ನು ಧರ್ಮದಿಂದ ಉಪಚರಿಸಲಿಲ್ಲ. ಹೀಗೆ ಬಹಳ ಕಾಲವು ಕಳೆದು ಹೋಯಿತು. ಆಮೇಲೆ ಒಮ್ಮೆ ಆ ಜೈಗೀಷವ್ಯನು ಸನ್ಯಾಸಿಯಾಗಿ ಭಿಕ್ಷೆಗೆ ಹೋಗುತ್ತಾ ಏಕಾಕಿಯಾಗಿ ಭೋಜನ ಸನ್ನಾಹದಲ್ಲಿದ್ದ ದೇವಲನಲ್ಲಿಗೆ ಬಂದನು. ಆಗ ದೇವಲನು ಸನ್ಯಾಸಿ ವೇಷದಿಂದ ಬಂದ ಆ ಮುನೀಶ್ವರನನ್ನು ಕಂಡು ಅವನಲ್ಲಿ ಅಧಿಕ ಪ್ರೀತಿ ಗೌರವಗಳನ್ನು ತೋರಿಸಿ ಆದರಿಸಿದನು ಮತ್ತು ಬಹಳ ಎಚ್ಚರಿಕೆಯಿಂದ ಋಷಿಧರ್ಮವನ್ನು ಹಿಡಿದು ತನ್ನ ಶಕ್ತಿಗನುಸಾರವಾಗಿ ಅನೇಕ ವರ್ಷಗಳವರೆಗೆ ಅವನನ್ನು ಪೂಜಿಸಿದನು. ಕೊನೆ ಕೊನೆಗೆ ಅವನಿಗೆ ಬೇಸರವು ತೋರಿ ತನ್ನಲ್ಲಿ ತಾನು, ಈ ಸನ್ಯಾಸಿಯ ಪೂಜೆಯಲ್ಲಿಯೇ ನನಗೆ ಹಲವು ವರ್ಷಗಳು ಕಳೆದು ಹೋದವು, ಈ ಸನ್ಯಾಸಿಯಾದರೂ ಸೋಮಾರಿಯಾಗಿ ಬಾಯೆತ್ತದೆ ಸುಮ್ಮನಿರುವನು ಎಂಬ ಜಿಹಾಸೆಯಿಂದ ಅವನು ತನ್ನ ಕಲಶವನ್ನೆತ್ತಿಕೊಂಡು ಆಕಾಶ ಮಾರ್ಗವಾಗಿ ಮಹಾಸಮುದ್ರಕ್ಕೆ ಹೋದನು. ಆತನು ಸಮುದ್ರಕ್ಕೆ ಬಂದು ಸೇರುವಷ್ಟರಲ್ಲಿ ತನಗೆ ಮೊದಲೇ ಅಲ್ಲಿ ಜೈಗೀಷವ್ಯನು ಬಂದಿರುವುದನ್ನು ಕಂಡನು. ಆಗ ಆ ದೇವಲ ಮಹರ್ಷಿಗೆ ಅತ್ಯಾಶ್ಚರ್ಯವಾಯಿತು. ಆ ಸನ್ಯಾಸಿಯು ನನಗೆ ಮೊದಲೇ ಅಲ್ಲಿಗೆ ಬಂದು ಸಮುದ್ರ ಸ್ನಾನವನ್ನು ಮುಗಿಸಿಕೊಂಡಿರುವನು, ಈತನು ಅಷ್ಟು ಬೇಗನೆ ಅಲ್ಲಿಗೆ ಹೇಗೆ ಬಂದನು ಎಂದು ವಿಸ್ಮಿತನಾದನು. ಹೀಗೆ ಆಶ್ಚರ್ಯದಿಂದ ಬೆರಗಾಗಿ ಆತನು ಸಮುದ್ರದಲ್ಲಿ ಸ್ನಾನ ಮಾಡಿ ಮಂತ್ರ ಜಪಗಳನ್ನು ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ಜಲಪೂರ್ಣವಾದ ಪಾತ್ರೆಯನ್ನೆತ್ತಿಕೊಂಡು ತನ್ನ ಆಶ್ರಮಕ್ಕೆ ಬಂದು ಸೇರಿದನು. ಆತನು ಆಶ್ರಮದೊಳಗೆ ಪ್ರವೇಶಿಸುವಾಗ ತನಗೆ ಮೊದಲೇ ಅಲ್ಲಿ ಜೈಗೀಷವ್ಯನು ಕುಳಿತಿರುವುದನ್ನು ಕಂಡನು. ಆಗಲೂ ಜೈಗೀಷವ್ಯನು ಆತನನ್ನು ಕಂಡರೂ ಯಾವ ಮಾತನ್ನು ಆಡದೆ ಒಂದು ಮರದ ತುಂಡಿನಂತೆ ಮೌನದಿಂದಿದ್ದನು. ತನಗೆ ಮೊದಲೇ ಸಮುದ್ರ ಸ್ನಾನವನ್ನು ತೀರಿಸಿಕೊಂಡು ಆಶ್ರಮಕ್ಕೆ ಬಂದು ಕುಳಿತಿದ್ದ ಆ ಜೈಗೀಷವ್ಯನನ್ನು ಕಂಡು ದೇವಲನು ಆತನ ಯೋಗಸಿದ್ಧಿಗೂ ತಪೋ ಮಹಿಮೆಗೂ ತನ್ನಲ್ಲಿ ತಾನು, ಈತನು ನನಗೆ ಮೊದಲೇ ಸಮುದ್ರದಲ್ಲಿದ್ದನು, ಆಮೇಲೆ ಆಶ್ರಮದಲ್ಲಿಯೂ ಹಾಗೆಯೇ ಕಾಣಿಸಿದನು ಎಂದು ಚಿಂತಿಸುತ್ತಾ ಆ ಯೋಗಿಯ ಶಕ್ತಿಯನ್ನು ಇನ್ನೂ ಚೆನ್ನಾಗಿ ಪರೀಕ್ಷಿಸಿ ನೋಡಬೇಕೆಂದು ತನ್ನ ಆಶ್ರಮದಿಂದ ಅಂತರಿಕ್ಷಕ್ಕೆ ಹಾರಿದನು. ತನಗೆ ಮೊದಲೇ ಅಲ್ಲಿಯೂ ಜೈಗೀಷವ್ಯನು ಅನೇಕ ಸಿದ್ಧರಿಂದ ಪರಿವೃತನಾಗಿ ಪೂಜಿಸಲ್ಪಡುತ್ತಿರುವುದನ್ನು ಕಂಡನು. ಆಗಲೂ ಬಿಡದೆ ದೇವಲನು ಅಲ್ಲಿಂದ ಸ್ವರ್ಗಕ್ಕೆ ಹೋಗಲು ಅಲ್ಲಿಯೂ ಜೈಗೀಷವ್ಯನು ತನಗೆ ಮೊದಲೇ ಬಂದಿರುವುದನ್ನು ಕಂಡನು. ಇದೇ ರೀತಿಯಲ್ಲಿ ದೇವಲನು ಸ್ವರ್ಗದಿಂದ ಪಿತೃಲೋಕಕ್ಕೂ, ಪಿತೃಲೋಕದಿಂದ ಯಮಲೋಕಕ್ಕೂ, ಯಮಲೋಕದಿಂದ ಆದಿತ್ಯ ಲೋಕಕ್ಕೂ, ಆದಿತ್ಯ ಲೋಕದಿಂದ ಚಂದ್ರಲೋಕಕ್ಕೂ ಹೋಗುತ್ತಾ ಎಲ್ಲ ಕಡೆಗಳಲ್ಲಿಯೂ ತನಗೆ ಮೊದಲೇ ಬಂದು ಕುಳಿತು ಆಯಾ ಲೋಕದವರಿಂದ ಪೂಜಿಸಲ್ಪಡುತ್ತಿದ್ದ ಜೈಗೀಷವ್ಯನನ್ನು ಕಂಡನು. ಆಗಲೂ ಬಿಡದೆ ದೇವಲನು ಒಂದೇ ದೇವತೆಯನ್ನು ಏಕಭಕ್ತಿಯಿಂದ ಉಪಾಸಿಸುವವರಿಗೆ ಲಭ್ಯವಾದ ಲೋಕಗಳಿಗೆ ಹೋದನು. ಅಲ್ಲಿಯೂ ಆಗ ಯೋಗಿ ಇರುವುದನ್ನು ಕಂಡನು. ಆಮೇಲೆ ಆತನು ಅಗ್ನಿಹೋತ್ರಿಗಳಿಗೆ ಉಂಟಾಗುವ ದಿವ್ಯ ಲೋಕಗಳಿಗೆ ಹೋದನು. ಆಮೇಲೆ ಪ್ರತಿಯೊಂದು ದರ್ಶ ಪೂರ್ಣಿಮೆಗಳಲ್ಲಿಯೂ ಯಾಗ ಮಾಡುವವರ ಲೋಕಗಳಿಗೆ ಹೋದನು. ಆಮೇಲೆ ಹಲವು ಬಗೆಯ ಚಾತುರ್ಮಾಸ್ಯಗಳಿಂದ ದೇವತೆಗಳನ್ನು ಪೂಜಿಸುವ ತಪೋಧನರು ಪಡೆಯುವ ಲೋಕಕ್ಕೆ ಹೋದನು. ಹಾಗೆಯೇ ಕ್ರಮವಾಗಿ ಆ ದೇವಲನು ಅಗ್ನಿಷ್ಟೋಮ, ವಾಜಪೇಯ, ಮಧುಸುವರ್ಣ, ರಾಜಸೂಯ, ಪೌಂಡರೀಕಗಳನ್ನು ಮಾಡಿದವರು ಪಡೆಯುವ ಬೇರೆ ಬೇರೆ ಲೋಕಗಳನ್ನೆಲ್ಲ ಸೇರಿ ಅಲ್ಲಿ ತನಗೆ ಮೊದಲೇ ಜೈಗೀಷವ್ಯನಿರುವುದನ್ನು ಕಂಡನು. ಹಾಗೆಯೇ ಅಶ್ವಮೇಧ, ನರಮೇಧಗಳನ್ನು ಮಾಡಿದವರ ಲೋಕಗಳಲ್ಲಿಯೂ ಸರ್ವಮೇಧ ಸೌತ್ರಾಮಣಿಗಳನ್ನು ಮಾಡಿದವರ ಲೋಕಗಳಲ್ಲಿಯೂ ದೇವಲನು ಆತನನ್ನು ನೋಡಿದನು. ಆಮೇಲೆ ದ್ವಾದಶಾಹಗಳಿಂದಲೂ ಹಲವು ಬಗೆಯ ಯಾಗಗಳಿಂದಲೂ ದೇವತೆಗಳನ್ನು ಆರಾಧಿಸುವವರು ಪಡೆಯುವ ಲೋಕಗಳಿಗೆ ಹೋಗಲು ಅಲ್ಲಿಯೂ ಆತನು ಕಾಣಿಸಿದನು. ಹಾಗೆಯೇ ಮಿತ್ರ, ವರುಣ ಮತ್ತು ಆದಿತ್ಯ ಲೋಕಗಳನ್ನು ಸೇರಿ ಸಾಲೋಕ್ಯವನ್ನು ಪಡೆದವರೊಡನೆಯೂ ಆ ಜೈಗೀಷವ್ಯನಿರುವುದನ್ನು ಕಂಡನು. ಆಮೇಲೆ ರುದ್ರರು, ವಸುಗಳು, ಬೃಹಸ್ಪತಿ ಇವರುಗಳಿರುವ ಲೋಕದಲ್ಲಿಯೂ ಅವನಿರುವುದನ್ನು ಕಂಡನು. ಅಲ್ಲಿಂದಾಚೆಗೆ ಅವನು ಗೋಲೋಕಕ್ಕೂ ಬ್ರಹ್ಮಸತ್ರ ಯಾಗಗಳನ್ನು ಮಾಡಿದವರು ಸೇರುವ ಲೋಕಕ್ಕೂ ಹೋಗುತ್ತಾ ಅಲ್ಲಿಯೂ ಅವನನ್ನು ಕಂಡನು. ಆತನು ಮೂರು ಲೋಕಗಳಿಗೂ ಮೇಲೆ ಪತಿವ್ರತೆಯರು ಸೇರುವ ಲೋಕಕ್ಕೆ ಹೋದಾಗ ಅಲ್ಲಿಯೂ ಆ ಸನ್ಯಾಸಿಯು ಹೋಗುತ್ತಿರುವುದನ್ನು ಕಂಡನು. ಅಲ್ಲಿಂದಾಚೆಗೆ ಮಾತ್ರ ಆ ಜೈಗೀಷವ್ಯನು ದೇವಲನ ಕಣ್ಣಿಗೆ ಕಾಣಿಸದೆ ಅದೃಶ್ಯನಾದನು. ಆಗ ದೇವಲನು ಜೈಗೀಷವ್ಯನ ಪ್ರಭಾವವನ್ನು, ವ್ರತನಿಷ್ಠೆಯನ್ನು, ಎಣೆಯಿಲ್ಲದ ಆತನ ಯೋಗಸಿದ್ಧಿಯನ್ನು ಕಂಡು ಆಶ್ಚರ್ಯದಿಂದ ಅಲ್ಲಲ್ಲಿ ಬ್ರಹ್ಮನಿಷ್ಠರಾದ ಕೆಲವು ಸಿದ್ಧರನ್ನು ನೋಡಿ ಬದ್ಧಾಂಜಲಿಯಾಗಿ ನಿಂತು, ಓ ತಪೋಧನರೇ, ಜೈಗೀಷವ್ಯನು ನನ್ನ ಕಣ್ಣಿಗೆ ಕಾಣಲಿಲ್ಲ, ಆತನ ವೃತ್ತಾಂತವನ್ನು ತಿಳಿಸಿರಿ, ಅದಕ್ಕಾಗಿ ನಾನು ಅಧಿಕ ಕುತೂಹಲಗೊಂಡಿರುವೆನು ಎಂದನು. ಆಗ ಸಿದ್ಧರು, ದೇವಲ, ನಿಜ ವೃತ್ತಾಂತವನ್ನು ತಿಳಿಸುವೆವು ಕೇಳು. ಜೈಗೀಷವ್ಯನು ಸರ್ವೋತ್ತಮವೂ ಶಾಶ್ವತವೂ ಆದ ಬ್ರಹ್ಮಲೋಕವನ್ನು ಸೇರಿಬಿಟ್ಟನು ಎಂದರು.
ಆ ಮಾತನ್ನು ಕೇಳಿದೊಡನೆ ದೇವಲನು ತಾನು ಅಲ್ಲಿಗೆ ಹೋಗಬೇಕೆಂದು ವೇಗದಿಂದ ಮೇಲೆ ಹಾರಿ ದೊಪ್ಪನೆ ಕೆಳಗೆ ಬಿದ್ದನು. ಆಗ ಆ ಸಿದ್ಧರು ದೇವಲನನ್ನು ಕುರಿತು, ಓ ತಪೋಧನ ಬ್ರಾಹ್ಮಣೋತ್ತಮ, ಆ ಜೈಗೀಷವ್ಯನು ಬ್ರಹ್ಮಲೋಕಕ್ಕೆ ಹೋದನು, ನಿನಗೆ ಅಲ್ಲಿ ಹೋಗಲು ಸಾಧ್ಯವಿಲ್ಲ ಎಂದರು. ಆಗ ದೇವಲನು ಅಲ್ಲಿಂದ ಹಿಂತಿರುಗಿ ಮೊದಲಿನಂತೆ ಎಲ್ಲಾ ಲೋಕಗಳಿಂದಲೂ ಕ್ರಮವಾಗಿ ಇಳಿದು ಪಕ್ಷಿಯಂತೆ ಹಾರಿ ಬಂದು ಪವಿತ್ರವಾದ ತನ್ನ ಆಶ್ರಮವನ್ನು ಸೇರಿದನು. ಒಳಗೆ ಪ್ರವೇಶಿಸಿದೊಡನೆ ಅಲ್ಲಿಯೂ ತಿರುಗಿ ಆ ಜೈಗೀಷವ್ಯನನ್ನು ಕಂಡನು. ಯೋಗ ಸಿದ್ಧಿಯಿಂದ ಉಂಟಾದ ಆತನ ತಪೋಮಹಿಮೆಯನ್ನು ಕಂಡು ಪರಮಾಶ್ಚರ್ಯ ಭರಿತನಾಗಿ ಮಹಾತ್ಮನಾದ ಆ ಜೈಗೀಷವ್ಯ ಮುನಿಯ ಸಮೀಪಕ್ಕೆ ಹೋಗಿ ವಿನಯದಿಂದ ನಮಸ್ಕರಿಸಿ, ಓ ಮಹಾತ್ಮ, ನಾನು ನಿನ್ನಿಂದ ಮೋಕ್ಷಧರ್ಮವನ್ನು ತಿಳಿಯಲಪೇಕ್ಷಿಸುವೆನು ಎಂದನು. ಆಗ ಜೈಗೀಷವ್ಯನು ಶಾಸ್ತ್ರ ವಿಧಿಗನುಸಾರವಾಗಿ ಕಾರ್ಯ ಅಕಾರ್ಯ ನಿರ್ಣಯಗಳೊಡನೆ ಯೋಗದ ಉತ್ತಮ ವಿಧಿಗಳನ್ನೆಲ್ಲ ಉಪದೇಶಿಸಿದನು. ದೇವಲನು ಸನ್ಯಾಸ ಸ್ವೀಕಾರದಲ್ಲಿ ಆಸಕ್ತನಾಗಿರುವುದನ್ನು ಕಂಡು ಅದಕ್ಕೆ ಬೇಕಾದ ಎಲ್ಲ ಕ್ರಿಯೆಗಳನ್ನು ಶಾಸ್ತ್ರೋಕ್ತ ಕರ್ಮಗಳಿಂದ ಆತನಿಂದ ಮಾಡಿಸಿದನು. ದೇವಲನು ಸನ್ಯಾಸದಲ್ಲಿ ಆಸಕ್ತನಾಗಿರುವುದನ್ನು ಕಂಡು ಪಿತೃಗಳು, ಸಮಸ್ತ ಭೂತಗಳು ಇನ್ನು ನಮಗೆ ಅನ್ನವನ್ನು ಹವಿರ್ಭಾಗಗಳನ್ನು ಕೊಟ್ಟು ಕಾಪಾಡುವವರಾರು ಎಂದು ಕಣ್ಣೀರು ಬಿಟ್ಟರು. ಆಗ ದೇವಲನು ದಶದಿಕ್ಕುಗಳಿಂದ ಕೇಳಿಸುತ್ತಿರುವ ಪ್ರಾಣಿಗಳ ದೀನ ವಚನವನ್ನು ಕೇಳಿ ಸನ್ಯಾಸವನ್ನು ತ್ಯಜಿಸಿ ತಿರುಗಿ ವಿವಾಹಾಗ್ನಿಯನ್ನು ಆದಾನ ಮಾಡುವುದರಲ್ಲಿ ಮನಸ್ಸುಳ್ಳವನಾದನು. ಆಗ ಅಲ್ಲಿದ್ದ ಪರಿಶುದ್ಧವಾದ ಫಲಮೂಲಗಳು, ವೃಕ್ಷಗಳು, ಔಷಧಿಗಳು, ಅಯ್ಯೋ, ಚಂಚಲ ಬುದ್ಧಿಯುಳ್ಳ ಅಲ್ಪನಾದ ಈ ದೇವಲನು ತಿರುಗಿ ನಮ್ಮನ್ನು ಕಡಿಯದೆ ಬಿಡಲಾರನು. ಹಿಂದೆ ಎಲ್ಲ ಭೂತಗಳಿಗೂ ಹಾಗೆ ಅಭಯವನ್ನು ಕೊಟ್ಟ ಈತನು ಅದನ್ನು ನೆನೆಸಿಕೊಳ್ಳದಂತಿದೆ ಎಂದು ತಂಡೋಪತಂಡವಾಗಿ ಕೂಗಿಕೊಂಡವು. ಆಗ ದೇವಲನು ಗೃಹಸ್ಥಾಶ್ರಮ ಸನ್ಯಾಸಾಶ್ರಮಗಳಲ್ಲಿ ಯಾವುದು ಒಳ್ಳೆಯದು ಎಂದು ಆಲೋಚಿಸಿ ಕೊನೆಗೆ ಗೃಹಸ್ಥಾಶ್ರಮವನ್ನು ಬಿಟ್ಟು ಸನ್ಯಾಸಾಶ್ರಮದಲ್ಲಿಯೇ ಮನಸ್ಸಿಟ್ಟನು. ಈ ನಿಶ್ಚಯ ಜ್ಞಾನದಿಂದ ಅವನು ಮಹಾಯೋಗಸಿದ್ಧಿಯನ್ನು ಪಡೆದನು. ಆಮೇಲೆ ಬೃಹಸ್ಪತಿಯನ್ನು ಮುಂದೆ ಬಿಟ್ಟುಕೊಂಡು ದೇವತೆಗಳು ತಪಸ್ವಿಗಳು ದೇವಲನ ಸಮೀಪಕ್ಕೆ ಬಂದು ಆತನ ತಪಸ್ಸನ್ನು ಕೊಂಡಾಡತೊಡಗಿದರು. ಆಗ ನಾರದನು ಆ ದೇವತೆಗಳನ್ನು ಕುರಿತು, ದೇವತೆಗಳಿರ, ಆ ಜೈಗೀಷವ್ಯನಲ್ಲಿ ಅಂತಹ ತಪಸ್ಸೇನೂ ಇಲ್ಲ, ಅಸಿತನನ್ನು ಬೆರಗಾಗಿಸಿಬಿಟ್ಟನಲ್ಲ ಎಂದನು. ಆ ನಾರದನ ಮಾತನ್ನು ಕೇಳಿ ದೇವತೆಗಳು, ಹಾಗಲ್ಲ, ಮಹಾತ್ಮನಾದ ಜೈಗೀಷವ್ಯನ ತೇಜಸ್ಸಿಗೂ ತಪಸ್ಸಿಗೂ ಯೋಗಕ್ಕೂ ಮೇಲಾದುದಾಗಲಿ ಕೊನೆಗೆ ಅದಕ್ಕೆ ಸಮಾನವಾದುದಾಗಲಿ ಇಲ್ಲವೇ ಇಲ್ಲವೋ ಎಂದರು. ರಾಜ, ಜೈಗೀಷವ್ಯನು ಅಸಿತನು ಇಂತಹ ಮಹಾಪ್ರಭಾವವುಳ್ಳವರು. ಇದು ಮಹಾತ್ಮರಾದ ಅವರಿಬ್ಬರಿಗೂ ನಿವಾಸ ಸ್ಥಾನವಾದ ಪವಿತ್ರ ತೀರ್ಥವು. ಬಲರಾಮನು ಅಲ್ಲಿಯೂ ಸ್ನಾನ ಮಾಡಿ ಬ್ರಾಹ್ಮಣರಿಗೆ ಧನವನ್ನು ಕೊಟ್ಟು ಪುಣ್ಯ ಭಾಗಿಯಾಗಿ ಮಹಾಮಹಿಮೆಯುಳ್ಳ ಸೋಮತೀರ್ಥಕ್ಕೆ ಹೊರಟನು. ಇದು 51ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.